ಈ ಊರಿಗೆ ಬಂದು ಸುಮಾರು 30 ವರ್ಷಗಳಾಯ್ತು. ನನಗೆ 15 ಇರ್ಬೇಕಾದ್ರೆ ರೈಲಲ್ಲಿ ಇಲ್ಲಿಗೆ ಬಂದು ಇಳಿದೆ. ಮತ್ತೆ ಅದೇ ರೈಲ್ ಹತ್ತಿ ಎಲ್ಲಿಂದ ಬಂದೋ ಆ ಊರಿಗೆ ವಾಪಸ್ ಹೋಗಕ್ಕಾಗ್ಲೇ ಇಲ್ಲ. ಹೋಗ್ಬೇಕು ಅನ್ನೋ ಆಸೆ ಇತ್ತು. ನಾನು ಹುಟ್ಟಿದ್ದ ಸಣ್ಣ ಜೋಪಡಿ, ಅದಕ್ಕೆ ಇಕ್ಕಟ್ಟಾಗಿರೋ ರಸ್ತೆ, ಅಲ್ಲಿ ಆಟ ಆಡಿದ್ದು ಬೆಳೆದಿದ್ದು ಎಲ್ಲ ನೋಡ್ಬೇಕು ಅಂತ ಸಾವಿರಾರು ಸಲ ಅನ್ಕೊಂಡ್ರು ಹೋಗಕ್ ಮಾತ್ರ ಆಗ್ಲಿಲ್ಲ. ಈಗ ಬಿಡಿ, ನಾನಲ್ಲಿ ಹೋದ್ರೆ ನನ್ ಮಾತಾಡ್ಸೋರು ಯಾರೂ ದಿಕ್ಕಿಲ್ಲ. ನಾನು ನಮ್ಮ ಅಪ್ಪ ಅಮ್ಮನಿಗೆ ಹಿರಿ ಮಗಳು. ನಾನ್ ಹುಟ್ಟಿದ ವರ್ಷದೊಳಗೆ ನಮ್ಮನೆ ಅಂಗಡಿ ಬೆಂಕಿಗೆ ಬಿದ್ದು ಭಸ್ಮ ಆಗೋಯ್ತಂತೆ. ಅದಕ್ಕೆ ನಾನೇ ಕಾರಣ ಅನ್ನೋದು ನಮ್ಮಪ್ಪನ ನಂಬಿಕೆ ಆಗಿತ್ತು. ನಾನ್ ಹುಟ್ಟಿದ ಗಳಿಗೆ ಸರಿ ಇಲ್ಲ ಅಂತ ಯಾವನೋ ಶಾಸ್ತ್ರದ ಮೊದಲೇ ಹೇಳಿದ್ನಂತೆ. ಹಾಗಾಗಿ ನಾನು ಹುಟ್ಟಿದ್ದೇ ಅವ್ರಿಗೆ ಇಷ್ಟ ಇರಲಿಲ್ಲ. ಅದರಲ್ಲೂ ಬೆಂಕಿ ಬಿದ್ದು ಮನೆ ಮಠ ಸುಟ್ಟೋದ್ಮೇಲಂತೂ ಅಸಮಾಧಾನ ದ್ವೇಷವಾಗಿ ಬದಲಾಗ್ತಾ ಹೋಯ್ತು. ಎಲ್ಲ ಸುಟ್ಟು ಬಿಕಾರಿಗಳ ಥರ ಆದ್ಮೇಲೆ ಅದೇ ಜಾಗದಲ್ಲಿ ಒಂದು ಜೋಪಡಿ ಹಾಕೊಂಡಪ್ಪ ಬಂಡವಾಳ ಇಲ್ಲ ಅಂತ ಬೇರೆಯವ್ರ ಜಮೀನಿಗೆ ಕೂಲಿ ಕೆಲ್ಸಕ್ಕೆ ಹೋಗೋಕ್ ಶುರು ಮಾಡ್ದ. ವರ್ಷಕ್ಕೊಂದು ಮಗು ಪಡ್ಕೊಳ್ಳೋ ಕೆಲ್ಸಕ್ಕೆ ಬಿದ್ದಿದ್ದಮ್ಮ ಮನೆಯಲ್ಲೇ ಇರ್ತಿದ್ಲು. ನನ್ ಹುಟ್ಟಿನ ಅಶುಭ ಹೇಳಿದ್ದ ಶಾಸ್ತ್ರ ಹೇಳೋನು ಮುಂದ್ ಹುಟ್ಟೋ ಗಂಡ್ಮಗುವಿಂದ ನೀನ್ ಮತ್ತೆ ಎಲ್ಲ ಸಂಪಾದಿಸ್ತೀಯ ಅಂತ ಹೇಳಿದ್ನಂತೆ. ಹಾಗಾಗಿ ಗಂಡು ಮಗು ಬೇಕು ಅನ್ನೋ ಹಠಕ್ಕೆ ಅಪ್ಪ ಅಮ್ಮ ಬಿದ್ದಿದ್ರು. ಆದ್ರೆ ಅದ್ರ ನೋವನ್ ಮಾತ್ರ ಅಮ್ಮನೇ ತಿನ್ಬೇಕಾಗಿತ್ತು. ಹೀಗಾಗಿ ನನ್ನನ್ ಬಿಟ್ಟು ಇನ್ನೂ 3 ಹೆಣ್ಮಕ್ಳಿಗೆ ಅಮ್ಮ ಜನ್ಮ ಕೊಟ್ರು. ಆದ್ರೂ ಗಂಡಾಗ್ಲಿಲ್ಲ. ಅಷ್ಟಕ್ಕೆ ಅಪ್ಪ ಸುಮ್ಮನೆ ಇರೋ ಪೈಕಿನೂ ಅಲ್ಲ. ಆದ್ರೆ ಅಷ್ಟರಲ್ಲಿ ಅಮ್ಮ ನಿತ್ರಾಣ ಆಗೋಗಿದ್ಲು. ಜೊತೆಗೆ ಗರ್ಭಕೋಶದ ಕ್ಯಾನ್ಸರ್ ಆಗಿ ಸತ್ತೇ ಹೋದ್ಲು. ಯಾವತ್ತೂ ಸ್ಕೂಲಿನ ಮುಖಾನೇ ನೋಡ್ದೇ ಇರೋ ನನಗೆ ಅಷ್ಟು ಮಕ್ಕಳನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಬಿತ್ತು. ನನ್ನ ಮೊದಲನೇ ತಂಗಿ ನನಗಿಂತ 1 ವರ್ಷಕ್ಕೆ ಚಿಕ್ಕವಳು. ಅವಳು ನನಗೆ ಸಹಾಯ ಮಾಡ್ತಾ ಇದ್ಲು. ಆದ್ರೆ ಅಪ್ಪ ಬದಲಾಗ್ಲಿಲ್ಲ. ಗಂಡು ಮಗು ಬೇಕು ಅನ್ನೋ ಹುಚ್ಚಿಗೆ ಬಿದ್ದವನು ಅಮ್ಮ ಸತ್ 3 ತಿಂಗಳೊಳಗೆ ಮತ್ತೊಂದು ಹೆಂಗಸನ್ ಮದ್ವೆ ಆಗ್ಬಿಟ್ಟ. ಆ ಶಾಸ್ತ್ರ ಹೇಳ್ದವನೇ ಆ 30 ವರ್ಷದ ಕ್ರೂಪಿ ಹೆಂಗಸನ್ನ ಅಪ್ಪನಿಗೆ ಗಂಟು ಹಾಕ್ಸಿದ್ದ. ಅಕ್ಕಪಕ್ಕದವ್ರ ಮಾತಿಂದ ನನ್ನ ವಯಸ್ಸಿಗೆ ಅರ್ಥ ಆಗಿದ್ದೇನಂದ್ರೆ ಅವಳು ಆ ಶಾಸ್ತ್ರದವನ್ ಜೊತೆಗೆ ಸಂಬಂಧ ಇಟ್ಕೊಂಡವಳಾಗಿದ್ಲು. ಅವಳು ಬಂದ್ರು ನನಗೆ ತಂಗಿ ಚಾಕ್ರಿ ತಪ್ಪಲಿಲ್ಲ. ಈಗ ಅಪ್ಪ ಮೊದಲಿನ ಹಾಗೆ ಕೂಲಿ ದುಡ್ಡು ನನಗೆ ಕೊಡ್ತಾ ಇರ್ಲಿಲ್ಲ. ಅದ್ರ ಬದಲು ಹೆಂಗಸಿನ ಕೈಗೆ ದುಡ್ಡು ಕೊಡ್ತಾ ಇದ್ದ. ಅವಳು ತಂದು ಹಾಕ್ತಿದ್ದ ದಿನಸಿಲಿ ನಾನು ಅಡ್ಗೆ ಮಾಡ್ಬೇಕಿತ್ತು. ಮಾತ್ ಮಾತಿಗೂ ನಮ್ಮನ್ನೆಲ್ಲ ಬೈತಾ ಹೊಡಿತಾ ಹಿಂಸೆ ಕೊಡ್ತಾ ಇದ್ಲು. 12 ವರ್ಷಕ್ಕೆ ಮೈ ನೆರೆದಿದ್ ನಾನು 15 ವರ್ಷಕ್ಕೇನೆ ದಷ್ಟಪುಷ್ಟವಾಗಿ ಬೆಳೆದ್ ನಿಂತಿದ್ದೆ. ರಾತ್ರಿ ಮಕ್ಕಳೆಲ್ಲ ಬೇಗ ಮಲಗ್ಬಿಡ್ತಾ ಇದ್ರು. ಅಷ್ಟು ಸಣ್ಣ ಜೋಪಡಿಲೇ ಬಂದಿರೋ ನನಗೆ ಎಲ್ಲ ಅರ್ಥ ಆಗ್ತಾ ಇತ್ತು. ಹೀಗೆ ಇರ್ಬೇಕಾದ್ರೆ ಒಂದಿನ ಆ ಶಾಸ್ತ್ರ ಹೇಳೋನ್ ಜೊತೆಗೆ ಮನೆಗೆ ಬಂದ ಅಪ್ಪ, ನೋಡು ಮಗಳೇ, ನೀನ್ ಇವನ್ ಜೊತೆಗೆ ಹೋಗ್ಬೇಕು, ಅಲ್ಲಿ ನಮ್ ಕಡೆಯವರೊಬ್ರು ಮನೇಲಿ ನಿನ್ ಮನೆ ಕೆಲಸ ಮಾಡ್ಬೇಕು, ವರ್ಷಕ್ಕಿಷ್ಟು ಅಂತ ದುಡ್ಡು ಕೊಡ್ತಾರೆ ನೋಡು, ಈಗಾಗ್ಲೇ ಒಂದ್ ವರ್ಷದ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಂತ ಕೈಯಲ್ಲಿ ನೋಟಿನ ಕಂತೆ ತೋರಿಸ್ದ. ನಾನು ಹೋಗಲ್ಲ ಅಂತ ಹಠ ಹಿಡ್ದೆ. ಅತ್ತು ಕರೆದು ರಂಪಾಟ ಮಾಡ್ದೆ. ಪ್ರಯೋಜನ ಆಗ್ಲಿಲ್ಲ. ಕೊನೆಗೆ ತಂಗಿಯರಿಗೆ ಸಹಾಯ ಆಗತ್ತೆ ಅಂತ ಆಸೆ ತೋರಿಸಿ ಒಪ್ಸಿದ್ರು.
ಸರಿ, ಒಂದಿನ ನನ್ನ ಅದ್ಯಾವುದೋ ಊರಿಗೆ ಕರ್ಕೊಂಡು ಹೋಗಿ ರೈಲ್ವೆ ಸ್ಟೇಷನ್ಲಿ ಬಿಟ್ರು. ಆ ಗುಂಪಲ್ಲಿ ನಂದೇ ವಯಸ್ಸಿನ 5-6 ಹುಡುಗಿಯರಿದ್ರು. ಜೊತೆಗೆ ಒಬ್ಬ ಧಡೂತಿ ಗಂಡಸು ನಮ್ಮನ್ನೆಲ್ಲ ಕರ್ಕೊಂಡು ಮತ್ತೊಂದು ರೈಲ್ ಹತ್ತ. ಹತ್ರ ಹತ್ರ 1.5 ದಿನ ಆಮೇಲೆ ಈ ಊರಿಗೆ ಬಂದು ಇಳಿದ್ವಿ. ನಮ್ಮನ್ನೆಲ್ಲ ಒಂದ್ ಮನೆಗೆ ಕರ್ಕೊಂಡು ಹೋದ್ರು. ಅಲ್ಲಿ ಬೇರೆ ಬೇರೆ ವಯಸ್ಸಿನ ಗಂಡಸರು ಹೆಂಗಸರು ಎಲ್ಲ ಇದ್ರು. ನಾವು ಹುಡುಗಿಯರನ್ನೊಟ್ಟಿಗೆ ಮಲ್ಗೋಕ್ ಬಿಡ್ತಾ ಇರ್ಲಿಲ್ಲ, ಬೇರೆ ಬೇರೆ ಕಡೆ ಮಲಗಿಸ್ತಾ ಇದ್ರು. 2 ದಿನ ಆದ್ಮೇಲೆ ನಮ್ಮಲ್ಲಿ ಒಬ್ಬೊಬ್ರನ್ನೇ ಯಾರ್ಯಾರ್ದೋ ಮನೆ ಕೆಲ್ಸ ಅಂತ ಕರ್ಕೊಂಡು ಹೋಗಿ ಬಿಟ್ಟು ಬರ್ತಾ ಇದ್ರು. ಬಹುಶಃ 5 ಜನರನ್ನ ಬಿಟ್ಟು ಬಂದ್ಮೇಲೆ ಕೊನೆಗುಳ್ದೋಳ್ ನಾನೇನೆ. ಹಾಗೆ ಮುಂಚೆ ಹೋದ ಹುಡುಗಿಯರಿಗೆಲ್ಲ ಅವ್ರು ಹೇಳಿದ ಹಾಗೆ ಕೇಳ್ತಾ ಇದ್ರು. ಜೊತೆಗೆ ಎಲ್ರು ನನ್ಗಿಂತ ಸ್ವಲ್ಪ ಚಿಕ್ಕವರೇ ಆಗಿದ್ರು. ಅವತ್ ರಾತ್ರಿ ನನಗಿನ್ನೊಂದು ರೂಮಲ್ಲಿ ಒಬ್ಳೆ ಮಲ್ಗೋಕ್ ಹೇಳಿದ್ರು. ಆ ರೂಮಲ್ಲಿ ದೊಡ್ಡ ಮಂಚ ಹಾಕಿದ್ರು. ನನ್ನನ್ನು ಒಳಗ್ ಕಳಿಸಿ ಬಾಗ್ಲು ಹಾಕೊಂಡ್ರು. ಸ್ವಲ್ಪ ಹೊತ್ತಾದ್ಮೇಲೆ ನನ್ನ ರೂಮಿಗೊಬ್ಬ ಹೊಸ ವ್ಯಕ್ತಿ ಬಂದು ಗೊತ್ತಾಗಿದ್ದೇನಂದ್ರೆ, ಹುಡುಗಿಯರನ್ನ ಹಾಗೆ ಕಳಿಸಿ ರಾತ್ರಿ ಬಳಸ್ಕೊಂಡು ಮಾರನೇ ದಿನ ಬೆಳಗ್ಗೆ ಅವ್ರನ್ನ ಬೇರೆ ಕಡೆ ಕಳಿಸ್ತಾ ಇದ್ರು. ಅವತ್ ರಾತ್ರಿ ಮಾರನೇ ದಿನ ಬೆಳಗ್ಗೆ ಅಲ್ಲಿನ ಹೆಂಗಸರು ರೆಡಿ ಆಗೋಕ್ ಹೇಳಿದ್ರು. ರಾತ್ರಿ ಘಟನೆಯಿಂದ ಸುಸ್ತಾಗಿರೋ ನಾನು ಹೆಚ್ಚಿಗೆ ಏನು ಮಾತಾಡದೆ ಸಿದ್ಧ ಆದೆ. ಅವತ್ ನನ್ನ ಯಾವುದೋ ಚಿಕ್ಕ ಲಾಡ್ಜಿಗೆ ಕರ್ಕೊಂಡು ಹೋಗ್ಬಿಟ್ರು. ಇನ್ಯಾರಿಗೋ ಒಪ್ಸಿದ್ರು. ಒಂದ್ ವಾರ ಅದೇ ಲಾಡ್ಜಲ್ಲಿದ್ದೆ. ಗಂಟೆ 2 ಗಂಟೆ ಲೆಕ್ಕದಲ್ಲಿ ಒಂದ್ ವರ್ಷದಲ್ಲಿ ನನಗೆ ಹತ್ತಾರು ಊರುಗಳು, ಹತ್ತಾರು ಲಾಡ್ಜ್ಗಳು, ಹತ್ತಾರು ಮನೆಗಳ ದರ್ಶನ ಆಯ್ತು. ಬಾಂಬೆ, ಹೈದರಾಬಾದ್, ಮದ್ರಾಸ್, ಡೆಲ್ಲಿ ಅಂತ ಅಷ್ಟು ಸಿಟಿಗಳನ್ನ ಸುತ್ತಿಸ್ಬಿಟ್ರು. ಮೊದ್ಮೊದ್ಲು ಹಿಂಸೆ ಆಗ್ತಿತ್ತು. ಕ್ರಮೇಣ ಒಂದ್ ಮಿಷನ್ ತರ ಆಗ್ಬಿಟ್ಟೆ. ಏಜೆಂಟರ್ಗಳು ಊರಿಗೆ ಹಣ ಕಳಿಸಿ ಅಲ್ಲಿನ ಮಾಹಿತಿ ತಿಳಿಸ್ತಾ ಇದ್ರು. ಅವರೆಲ್ಲರೂ ಚೆನ್ನಾಗಿದ್ದಾರೆ ಅಂತ ಸುಳ್ಳು ಹೇಳ್ತಾ ಇದ್ರು ಅಂತ ಆಮೇಲೆ ಗೊತ್ತಾಯ್ತು. ಹೀಗೆ 15 ವರ್ಷಗಳು ಕಳೆದು ಹೋಗ್ಬಿಟ್ವು. ಊರಿಗೆ ವಾಪಸ್ ಹೋಗೋ ಆಸೆ ಆಗಿದ್ರು ಹೋಗೋಕ್ ಮುಜುಗರ ಆಗ್ತಾ ಇತ್ತು. ಆಮೇಲೊಂದಿನ ನಾನು ಹೈದರಾಬಾದ್ನಲ್ಲಿರ್ಬೇಕಾದ್ರೆ ನಮ್ಮೂರಿನ ಪಂಚಾಯಿತಿ ಮುಖ್ಯಸ್ಥನ ಮಗ ಒಬ್ಬ ಸಿಕ್ಬಿಟ್ಟ. ಅವ್ ನನ್ನ ಪಕ್ಕದ ಕೋಣೆಗೆ ಗಿಂತ 2 ವರ್ಷಕ್ಕೆ ದೊಡ್ಡವನಾಗಿದ್ದ. ಅವನೇ ನನ್ನ ಗುರ್ತು ಹಿಡಿದು ಮಾತಾಡಿಸ್ದ. ಆಗ್ಲೇ ನನ್ಗೂರಿನ ವಿಚಾರ ಗೊತ್ತಾಗಿದ್ದು. ನಾನು ಇಲ್ಲಿಗೆ ಬಂದ್ 2 ವರ್ಷದಲ್ಲಿ ಇನ್ನಿಬ್ರು ತಂಗಿಯರನ್ನು ನನ್ನ ಹಾಗೆ ಕೆಲ್ಸಕ್ಕೆ ಕಳ್ಸಿದ್ರಂತೆ. ಆಮೇಲೆ ಆ ಹೆಂಗ್ಸು ಯಾರಿಗೂ ಗೊತ್ತಾಗದೆ ಇರೋ ತರ ಮಾಯ ಆಗ್ಬಿಟ್ಲಂತೆ. ಅಪ್ಪ ಕುಡ್ದು ಕುಡ್ದು ಸತ್ತೋದ್ನಂತೆ. ಇನ್ನುಳಿದ ಕೊನೆಯಲ್ಲಿ ತಂಗಿ ಎಲ್ಲೋದ್ಲು ಅನ್ನೋದು ಯಾರಿಗೂ ಗೊತ್ತಾಗ್ಲೇ ಇಲ್ವಂತೆ. ಬಹುಶಃ ನೀನೇ ನಿನ್ ಜಾಗಕ್ಕೆ ಅವಳನ್ನ ಕರ್ಸ್ಕೊಂಡಿರ್ಬೇಕು ಅಂತ ಊರವರೆಲ್ಲ ಅನ್ಕೊಂಡಿದ್ದಾರೆ. ಇಷ್ಟು ಕತೆ ಹೇಳಿದವನು ಈಗ್ಲೂ ಊರಿಗೆ ಬಂದ್ ಬದುಕು, ನಾನು ನೀನ್ ಈ ಥರದ ಕೆಲಸ ಮಾಡ್ತೀಯ ಅನ್ನೋ ವಿಚಾರ ಯಾರಿಗೂ ಹೇಳಲ್ಲ, ನೀನಿರೋ ಜೋಪಡಿ ಈಗ್ಲೂ ಹಾಗೆ ಇದೆ ಅಂತಂದ. ನನಗೆ ಒಪ್ಕೊಳಕ್ಕಾಗ್ಲಿಲ್ಲ. ಇಲ್ಲ, ನಾನು ಇಲ್ಲೇ ಇರ್ತೀನಿ, ಅಲ್ಲಿ ಬಂದ್ರೆ ನನ್ಗಾದ್ರೂ ಯಾರಿದ್ದಾರೆ, ಈಗ ಹೇಗೋ ಸಾಯೋವರೆಗೂ ಇಲ್ಲೇ ಇದ್ಬಿಡ್ತೀನಿ ಅಂದೆ. ನನ್ನ ಮನೆಯವ್ರ ವಿಚಾರ ಕೇಳಿ ಕಣ್ಣಲ್ಲಿ ಕಣ್ಣೀರ್ ಹುಟ್ಲಿಲ್ಲ, ಕಲ್ಲಾಗ್ ಹೋಗಿದ್ದೆ. ಅಷ್ಟು ವರ್ಷ ಕುಡಿದೇ ಇದ್ದವಳು ಕುಡಿಯೋಕ್ ಶುರು ಮಾಡಿದೆ. ಈಗ ಮನೆಯವರಿಗಾಗಿ ದುಡಿಬೇಕು ಅನ್ನೋ ಹಠ ಇಲ್ಲ.
ನನಗೆ ದುಡ್ಡು ಬೇಕಾದಾಗ ದುಡಿತೀನಿ, ಕುಡಿತೀನಿ. ಒಂದ್ ರೀತಿ ಸ್ವಾತಂತ್ರ್ಯ ಸಿಕ್ಕಿದೆ. ಇನ್ನೇನು ಹೀಗೆ ಕುಡಿತಾ ಹೋದ್ರೆ ಈ ಲೋಕದಿಂದನೂ ಸ್ವತಂತ್ರ ಸಿಗೋದು ಗ್ಯಾರಂಟಿ. ಆ ಸ್ವತಂತ್ರ ಬೇಗ ಸಿಗ್ಲಿ ಅಂತ ಮಾತ್ರ ಆ ದೇವ್ರ ಹತ್ರ ಕೇಳ್ಕೊತೀನಿ.
ಅಷ್ಟೇಳಿ ಪಕ್ಕದಲ್ಲಿ.